Hi guys, good morning, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಜಸ್ಟ್ ಇವಾಗಿದ್ದೆ, ಇವಾಗ ಎದ್ಬಿಟ್ಟು ಬಂದೆ ಕೆಳಗಡೆ. ಇವತ್ತು ರಥಸಪ್ತಮಿ ಇದೆ. ರಥಸಪ್ತಮಿಗೋಸ್ಕರ ಬೇಗ ಎದ್ದಿದ್ದೀನಿ. ಸ್ವಲ್ಪ ಇಲ್ಲ ಅಂತಂದರೆ ಲೇಟಾಗಿ ನಾನು ಎದ್ದು ಬರ್ತಿದ್ದೆ. ಆಮೇಲೆ ಮಗಳು ಕೂಡ ಕಾಲೇಜ್ಗೆ ಹೋಗ್ಬೇಕಾಗಿತ್ತು. ಅದಕ್ಕೋಸ್ಕರ ಮಗಳಿಗೂ ತಿಂಡಿ ಎಲ್ಲ ಪ್ರಿಪೇರ್ ಮಾಡಬೇಕಲ್ವಾ, ಅದಕ್ಕೋಸ್ಕರ ಬೇಗ ಎದ್ದು ಬಂದಿದ್ದೀನಿ. ಮಗಳು ಕೂಡ ಎದ್ಬಿಟ್ಟು ಸ್ನಾನ ಮಾಡಿದ್ದಾಳೆ ಆವಾಗಲೇ. ಸ್ನಾನ ಮಾಡಿಕೊಂಡು ಮಮ್ಮ ನಾನು ಮೇಲೆ ಹೂವು ಬಿಡಿಸ್ಕೊಂಡು ಬರ್ತೀನಿ ಅಂದ್ಕೊಂಡು ಹೋದ್ಲು. ಈಗ ನಾನು ಕೂಡ ಮೇಲೆ ಹೋಗ್ಬೇಕು ಹೂವು ಬಿಡಿಸ್ಲಿಕ್ಕೆ. ಬೇಗ ಬೇಗ ಹೂವು ಬಿಡಿಸ್ಕೊಂಡು ಬಂದು ತಿಂಡಿ ಮಾಡಿಕೊಟ್ಬಿಟ್ಟು ಅವಳಿಗೆ, ಅವಳನ್ನು ಕಳಿಸ್ಬಿಟ್ಟು ನಾನು ಪೂಜೆಗಳು ಮಾಡಬೇಕು. ಇವತ್ತೇನು ಪೂಜೆ ಇರುತ್ತೆ ಅಂತಂದರೆ ಸೂರ್ಯ ದಿವಾಕರ, ಆದಿತ್ಯ ಅಂತ ಇವತ್ತು ಸೂರ್ಯನಿಗೆ ಹೆಸರುಗಳು 108 ಶ್ಲೋಕ ಕೂಡ ಹೇಳ್ಬೇಕು ಸೂರ್ಯನಿಗೆ. ಮತ್ತು ಇವತ್ತು ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ಇವತ್ತು ಗೋಧಿ ಹಿಟ್ಟಿಂದ ದೀಪ ಮಾಡಬೇಕು. ಗೋಧಿ ಹಿಟ್ಟಿಂದ ದೀಪ ಮಾಡಿ ಮತ್ತು 7 ಬತ್ತಿಗಳಿಂದ, ಕಾಟನ್ ಬತ್ತಿಗಳಿಂದ ಕುಂಕುಮ ಹಚ್ಚಿ ಅದಕ್ಕೆ ಎಣ್ಣೆ ತುಪ್ಪ ಎಲ್ಲ ಹಾಕಿಬಿಟ್ಟು ದೀಪ ಬೆಳಗಬೇಕು ಸೂರ್ಯನಿಗೆ. ಎಕ್ಕದ ಎಲೆ ತೊಗೊಂಡು ಬಂದು, ಎಕ್ಕದ ಗಿಡದಿಂದ ಎಲೆ ತೊಗೊಂಡು ಬಂದು ಅದನ್ನು ಏಳು ಹಾಕ್ಬಿಟ್ಟು 21 ಎಷ್ಟಾರು ಹಾಕೋಬೋದು ನಮ್ಮ ಅನುಸಾರ. ಅದನ್ನು ಹಾಕಿಬಿಟ್ಟು ನಾವು ದೇವ್ರಿಗೆ ಆರತಿ ಮಾಡೋದು. ನಾನು ಕೂಡ ಹಾಗೆ ಮಾಡ್ತೀನಿ. ಸೂರ್ಯನಿಗೆ ನಮಸ್ಕಾರ ಮಾಡ್ತಾ ಮತ್ತು ಆದಿತ್ಯನ ಶ್ಲೋಕ ಪಠನೆ ಮಾಡ್ತಾ ನಾನು ಇವತ್ತು ಪೂಜೆ ಮಾಡ್ತೀನಿ. ಎಕ್ಕದ ಒಂದು ತಟ್ಟೆಗೆ ಇಟ್ಕೊಂಡು ಎಕ್ಕದ ಎಲೆಗಳು ಮತ್ತು ದೀಪ, ಗೋಧಿ ಹಿಟ್ಟಿಂದ ದೀಪ ಎಲ್ಲ ಹಾಕ್ಬಿಟ್ಟು ಹೂಗಳೆಲ್ಲ ಹಾಕಿ ಅಲಂಕಾರ ಮಾಡಿ ತಟ್ಟೆನ ಸೂರ್ಯ ನಮಸ್ಕಾರ ಮಾಡಬೇಕಾದ್ರೆ ಸೂರ್ಯನ ಹೆಸರು ಜಪ ಮಾಡಿಕೊಂಡು, ಆದಿತ್ಯನ ಹೆಸರು ಜಪ ಮಾಡಿಕೊಂಡು ನಾವು ಇವತ್ತು ನಾನು ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಾನು ಯಾವಾಗಲೂ ವರ್ಷ ವರ್ಷ ಅಷ್ಟೇ ಪೂಜೆ ಮಾಡ್ತೀನಿ. ಹಾಗೇನೆ ಮಾಡೋದು, ಎಗ್ದೆಲೆ ಹಾಕ್ಕೊಂಡು. ಮತ್ತು ಸ್ನಾನ ಕೂಡ ಮಾಡಬೇಕಾದ್ರೆ ಎಲೆಗಳಿಂದ ತಲೆಗೊಂದು ಎಲೆ, ಮತ್ತು ಎರಡು ಕೈಗೆ ಎರಡು ಎಲೆ, ಮತ್ತು ಎರಡು ಮಂಡಿಗೆ ಕಾಲುಗಳಿಗೆ ಎಲೆ, ಮತ್ತು ಪಾದಕ್ಕೆ ಎಲೆಗಳನ್ನ ಹಾಕ್ಬಿಟ್ಟು ಇವತ್ತು ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು. ರಥಸಪ್ತಮಿ ದಿನ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನಿವತ್ತು ಪೂಜೆ ಮಾಡ್ತೀನಿ. ರಥಸಪ್ತಮಿ ಬಂದಿದೆ ಅಲ್ವಾ, ಶ್ರೀರಂಗಪಟ್ಟಣಕ್ಕೆ ಹೋಗಬೇಕು ದೇವಸ್ಥಾನಕ್ಕೆ. ಇವತ್ತು ಹೋಗ್ಲಿಕ್ಕಾಗಲ್ಲ ನಾನು, ಯಾಕಂತ ಹೇಳಿದ್ರೆ ನನಗೆ ಮನೇಲಿ ತುಂಬ ಕೆಲಸ ಇದೆ, ಮಗಳಿಗೆ ತಿಂಡಿ ಕೂಡ ಮಾಡಬೇಕು, ಅದಕ್ಕೋಸ್ಕರ ನಾನು ಹೋಗೋಕ್ಕಾಗಲ್ಲ. ನೋಡೋಣ, ಸಂಜೆ ಆದರೆ ಹೋಗ್ತೀವಿ, ಇಲ್ಲ ಅಂತಂದರೆ ಇಲ್ಲ. ಇವಾಗ ನಾನು ಮೇಲ್ಗಡೆ ಹೋಗ್ತಾ ಇದ್ದೀನಿ, ಟೆರೆಸ್ ಮೇಲ್ಗಡೆ. ಯಾಕಂದರೆ ಹೂಗಳೆಲ್ಲ ಬಿಡಿಸ್ಬೇಕಲ್ವ, ಅದಕ್ಕೋಸ್ಕರ. ಮಗಳು ಕೂಡ ಮೇಲೆ ಹೋಗಿದ್ದಾಳೆ, ಈಗ ನಾನು ಕೂಡ ಮೇಲೆ ಹೋಗ್ತೀನಿ. ಮೇಲೆ ಹೋಗ್ಬಿಟ್ಟು ಹೂವು ಬಿಡಿಸ್ಕೊಂಡು ಬರಬೇಕು, ಮತ್ತು ಸ್ನಾನ ಆಗಬೇಕು, ಪೂಜೆ ಆಗಬೇಕು, ಟೈಮ್ ಆಗಿಬಿಡುತ್ತೆ. ಹೊಸದಾಗಿ ನಮ್ಮ ವಿಡಿಯೋ ನೋಡೋರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡಿಕೊಂಡು ನಮ್ಮ ವಿಡಿಯೋಸ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವಾಗ ಹೋಗ್ತಾ ಇದ್ದೀನಿ ಹೂವು ಬಿಡಿಸ್ಲಿಕ್ಕೆ, ಬಿಡಿಸ್ಕೊಂಡು ಬರಬೇಕು. ಅದಕ್ಕೋಸ್ಕರ ನೋಡಿ, ಎದ್ದ ತಕ್ಷಣ ಮುಖ ಎಲ್ಲ ಹಿಂಗಾಗಿದೆ ಅಂತ. ನನಗೆ ಇವಾಗ ಹುಷಾರು ತಪ್ಪಿಟ್ಟಿದೆಯಲ್ಲ, ಆವಾಗಲಿಂದ ಸ್ವಲ್ಪ ಮುಖದಲ್ಲಿ ಕಲೆ ಕಲೆ ಬಂದಿದೆ. ಮೊದಲು ಅಷ್ಟು ಕಲೆ ಬಂದಿರಲಿಲ್ಲ ನನಗೆ ಮುಖದಲ್ಲೆಲ್ಲ. ಇತ್ತೀಚೆಗಂತೂ ನನಗೆ ಮುಖದಲ್ಲಿ ಸ್ವಲ್ಪ ಕಲೆ ಬಂದು ಎಲ್ಲರೂ ಕೇಳ್ತಾ ಇದ್ರು, ನಿನ್ನ ಸ್ಕಿನ್ ಏನು ಸೂಪರಾಗಿದೆ, ತುಂಬ ಚೆನ್ನಾಗಿದೆ, ಏನು ಮಾಡ್ತೀಯಾ ಸ್ಕಿನ್ಗೆ ಅಂತ ಕೇಳ್ತಾ ಇದ್ರು. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನನ್ನ ಸ್ಕಿನ್ಗೆ ನಾನು ಏನೂ ಮಾಡಲ್ಲ ಅಂತ ಹೇಳ್ತಾ ಇದ್ದೆ. ಆದರೂ ಕೂಡ ಕೇಳ್ತಿದ್ರು, ಏನೋ ಮಾಡ್ತೀಯಾ, ತುಂಬ ಚೆನ್ನಾಗಿರುತ್ತೆ, ಒಂದು ಕಲೆ ಇಲ್ಲ ಅಂತ ಹೇಳ್ತಾ ಇದ್ರು. ಏನೋ ಗೊತ್ತಿಲ್ಲ, ಅಡ್ಮಿಟ್ ಆಗಿ ಬಂದಾಗ್ಲಿಂದ ನೋಡಿ ಇಲ್ಲೆಲ್ಲ ಫುಲ್ಲು ಒಂದೊಂದು ಸ್ವಲ್ಪ ಚಿಕ್ಕ ಚಿಕ್ಕದು ಕಲೆಗಳು ಬಂದುಬಿಟ್ಟಿದೆ, ಯಾಕಂತ ಗೊತ್ತಿಲ್ಲ. ನಾನು ಕ್ರೀಮು ಕೂಡ ಹಾಕಲ್ಲ, ಮತ್ತು ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಬೇಕು, ಹೋಗೋಕ್ಕೂ ಆಗಿಲ್ಲ. ನಾನು ಜಾಸ್ತಿ ಸ್ಕಿನ್ ಡಾಕ್ಟ್ರ್ ಹತ್ರನೂ ಹೋಗಲ್ಲ, ಮಸಾಜು ಅದೆಲ್ಲ ಜಾಸ್ತಿ ಮಾಡಿಸ್ಕೊಳ್ಳಲ್ಲ. ರೇರು, ಒಂದು ಫಂಕ್ಷನ್ ಇದ್ದರೆ ಇಲ್ಲ ನಾನು ಬರ್ಡೇ ಇದ್ದರೆ ಮಾತ್ರ ಮಾಡಿಸ್ಕೋತೀನಿ, ಇಲ್ಲ ಅಂತಂದರೆ ನಾನು ಮಾಡಿಸ್ಕೊಳ್ಳೋಕ್ಕೆ ಹೋಗಲ್ಲ. ನೋಡೋಣ ನನ್ನ ಸ್ಕಿನ್ನು ಚೆನ್ನಾಗಾಗುತ್ತಾ ಇಲ್ಲ ಇದೇ ಥರ ಕಲೆಗಳು ಬಂದ್ಬಿಡುತ್ತಾ ಅಂತ. ನನಗೆ ಎಲ್ಲರೂ ಕೇಳೋದು ನೋಡಿ ತುಂಬಾ ಖುಷಿ ಆಯ್ತಿತ್ತು, ಹೇಗಿದೆ ನಿಮ್ಮ ಸ್ಕಿನ್ನು, ಹೇಗಿದೆ, ತುಂಬ ಚೆನ್ನಾಗಿದೆ, ಏನು ಮಾಡ್ತೀರಾ ಮ್ಯಾಮ್ ಅಂತೆಲ್ಲ ಕೇಳ್ತಾಯಿದ್ರು. ಇವಾಗ ನೋಡಿ ನನ್ನ ಸ್ಕಿನ್ ಹೇಗಾಗ್ಬಿಟ್ಟಿದೆ. ಹಾಸ್ಪಿಟಲಿಂದ ಅಡ್ಮಿಟ್ ಆಗಿ ಮನೆಗೆ ಬಂದಮೇಲೆ ನನ್ನ ಸ್ಕಿನ್ನು ಈ ಥರ ಆಗಿಬಿಟ್ಟಿರೋದು. ನೋಡೋಣ ಮುಂದೆ ಚೆನ್ನಾಗಾಗುತ್ತಾ ಇಲ್ಲ ಬೇರೆ ಥರ ಆಗಿಬಿಡುತ್ತಾ ಅಂತ ಭಯ ಇದೆ, ನೋಡೋಣ ಹೇಗಾಗುತ್ತೆ ಅಂತ. ನೋಡಿ ಚಿಕ್ಕ ಚಿಕ್ಕ ಕಲೆಗಳು ಯಾವ ಥರ ಬಂದ್ಬಿಟ್ಟಿದೆ ಅಂತ. ಮೊದಲು ನನ್ನ ಸ್ಕಿನ್ನು ಗ್ಲೋ ಸ್ಕಿನ್ ಇತ್ತು, ಇವಾಗ ನೋಡಿ ಹೆಂಗೆ ಚಿಕ್ಕ ಚಿಕ್ಕ ಕಲೆಗಳು ಬಂದ್ಬಿಟ್ಟಿದೆ. ನಾನು ಹಾಸ್ಪಿಟಲಿಂದ ಅಡ್ಮಿಟ್ ಆಗಿದ್ನಲ್ವಾ ಹಾಸ್ಪಿಟಲಲ್ಲಿ, ಅಲ್ಲಿಂದ ಬಂದಮೇಲೆ ನನಗೆ ಈ ಥರ ಸ್ಕಿನ್ನು ಸ್ವಲ್ಪ ಈ ಥರ ಆಗಿಬಿಟ್ಟಿದೆ. ಫುಲ್ ಆಗಿಬಿಡುತ್ತೇನೋ ಅಂತ ಭಯ ನನಗೆ. ಏನಾಗಲ್ಲ ಆ ಥರದ್ದೇನು. ನಾನು ಸ್ಕಿನ್ಗೆ ಜಾಸ್ತಿ ರಫ್ ಆಗಿ ಏನು ಮಸಾಜ್ ಎಲ್ಲ ಮಾಡೋಕ್ಕೋಗಲ್ಲ, ಹಾಗೆ ಬಿಟ್ಬಿಡ್ತೀನಿ. ಗ್ಲೋ ಸ್ಕಿನ್ ನಂದು, ಡ್ರೈ ಸ್ಕಿನ್ ಏನಲ್ಲ, ಆಯ್ಲಿ ಆಗಿರುತ್ತೆ. ಇವಾಗ ಏನಕ್ಕೆ ಅಂತ ಗೊತ್ತಿಲ್ಲ ಈ ಥರ ಆಗಿಬಿಟ್ಟಿದೆ. ನೆಕ್ಸ್ಟ್ ಚೆನ್ನಾಗ್ಬೋದು ಅನಿಸುತ್ತೆ, ನೋಡೋಣ ಹೇಗಾಗುತ್ತೆ ಅಂತ. ನಿಮಗೆ ವಿಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಲ್ಲ, ಗೊತ್ತಾಗುತ್ತೆ ಹೇಗಿರುತ್ತೆ ನನ್ನ ಸ್ಕಿನ್ನು ಅಂತ, ನೋಡೋಣ. ಸೂರ್ಯ ಉದಯಿಸ್ತಾ ಇದ್ದಾನೆ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಉದಯಿಸ್ತಾ ಇದ್ದಾನೆ ನೋಡ್ಬೋದು. ನಮ್ಮ ಮನೆ ಹತ್ರನೇ ಬಂದಿರೋ ಥರನೇ ಕಾಣಿಸ್ತಿದೆ.
ನೋಡಿ ಹೂಗಳು ಎಷ್ಟು ಚೆನ್ನಾಗಿ ನಮ್ಮ ತಾರಸಿ ತೋಟದಲ್ಲಿ ಎಷ್ಟು ಚೆನ್ನಾಗೆಲ್ಲ ಹೂಗಳು ಅರಳಿವೆ ಅಂತ ನೋಡಿ. ಮೊಗ್ಗುಗಳು ಕೂಡ ಇವೆ, ಹೂಗಳು ಅರಳಿವೆ. ಒಂದೊಂದಾಗಿ ನೋಡ್ಕೊಂಡು ಹೋಗ್ಬೋದು ನೀವು ಎಷ್ಟು ಚೆನ್ನಾಗಿ ಅರಳಿವೆ ಅಂತ. ಬೆಳಗ್ಗೆ ಎದ್ಬಿಟ್ರೆ ಈ ತಂಪಾದ ಗಾಳಿ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನಮಗೆ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಹೂಗಳು ಅರಳಿರೋದು. ಹಕ್ಕಿಗಳ ಚಿಲಿಪಿಲಿ ಮತ್ತು ಹಿಮ ಕೂಡ ಬೀಳ್ತಾ ಇದೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ಮೇಲ್ ಬಂದುಬಿಟ್ರೆ ತುಂಬಾ ಖುಷಿ. ನಿಮಗೂ ಕೂಡ ನಿಮ್ಮ ಮನೆಗಳಲ್ಲಿ ಈ ಥರ ಇದ್ದರೆ ನಿಮಗೂ ಕೂಡ ತುಂಬಾ ಖುಷಿಯಾಗಿರುತ್ತೆ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಕೂಡ ಜೀವಿಸ್ತಾರೆ ಅಲ್ವಾ ನಮ್ಮ ಪ್ರಪಂಚದಲ್ಲಿ, ಅದಕ್ಕೋಸ್ಕರ ಅವರಂಗೆ ನಾವುಗಳು ಅಂತ ತಿಳ್ಕೊತಾ ಇದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಮನೆಗಳಿದೆ ಮತ್ತು ತೋಟಗಳಿದೆ. ಸೂರ್ಯ ಕೂಡ ಎಷ್ಟು ಚೆನ್ನಾಗಿ ಉದಯಿಸ್ತಾ ಇದ್ದಾನೆ ನೋಡಿ. ಫ್ಲವರ್ಸು ಕೂಡ ಹೆಂಗೆ ಬಂದಿದೆ. ಈ ಗ್ರೀನ್ ಗಿಡಗಳಲ್ಲಿ ತುಂಬ ಹೂಗಳಿವೆ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಹೂಗಳಿವೆ ಅಂತ. ಇಲ್ಲಿ ಮೇಲೆ ಬಂದುಬಿಟ್ರೆ ಗೈಸ್ ತುಂಬಾ ಖುಷಿ ಆಗಿಬಿಡುತ್ತೆ. ನೋಡಿ ಕಾಗೆಗಳು ಪಕ್ಷಿಗಳೆಲ್ಲ ಎಷ್ಟು ಚೆನ್ನಾಗಿ ಎಲ್ಲ ಥರದ ಪಕ್ಷಿಗಳು ಸೌಂಡ್ ಮಾಡ್ತವೆ, ಕೇಳೋಕ್ಕಂತೂ ತುಂಬಾ ಹಿಂಪಾಗಿರುತ್ತೆ. ಅದ್ರ ಮಧ್ಯದಲ್ಲಿ ತಂಪಾದ ಗಾಳಿ ಕೂಡ ಇದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಹಿಮ ಕೂಡ ಸುರಿಯುತ್ತೆ, ನಮಗೇನು ಅನಿಸಲ್ಲ ಹಿಮ ಸುರಿತಿದೆ ಅಂತ, ಆದರೂ ಕೂಡ ನಮಗೆ ತಂಪಾಗಿರುತ್ತೆ. ನನಗೆ ಯಾವಾಗಲೂ ಕೂಲಾದ ವಾತಾವರಣ ಇಷ್ಟಪಡ್ತೀನಿ. ಮಕ್ಳಿಗೆ ಹೇಳ್ತಾ ಇರ್ತೀನಿ ನಾನು, ಚಿಕ್ಕಮಂಗ್ಳೂರ್ಗೆ ಹೋಗೋಣ ಚಿಕ್ಕಮಂಗ್ಳೂರ್ಗೆ ಹೋಗೋಣ ಅಂತ. ಮಮ್ಮಿ ಹೋಗೋಣ ಒಂದು ಸಲ, ನಂದು ಎಕ್ಸಾಮ್ ಮುಗೀಲಿ ಅಂತ ಹೇಳಿದ್ಲು ನನ್ನ ಮಗಳು. ಇವಾಗ ಎಕ್ಸಾಮ್ ಎಲ್ಲ ಮುಗೀತು ಅವಳದು, ಹೋಗಬೇಕು. ದೊಡ್ಡವಳಿಗೂ ಸ್ವಲ್ಪ ಫ್ರೀ ಆಗಬೇಕಲ್ವ, ಅದಕ್ಕೋಸ್ಕರ ನಾನು ವೇಟ್ ಮಾಡ್ತಾಯಿದ್ದೀನಿ. ಇವ್ರು ಯಾವಾಗಪ್ಪ ಫ್ರೀ ಆಗ್ತಾರೆ, ನಾವು ಯಾವಾಗಪ್ಪ ಹೋಗೋದು ಅಂತ. ತುಂಬಾ ಇಷ್ಟಪಡೋಂಥ ಸ್ಥಳ ನಾನು ಚಿಕ್ಕಮಗಳೂರು. ಹೋಗ್ತೀವಿ, ಫ್ರೀ ಆಗಬೇಕು ಸ್ವಲ್ಪ. ನನಗೆ ಮೈಸೂರು ಕೂಡ ಇಷ್ಟನೇ, ಆದರೆ ಜಾಸ್ತಿ ಹೊರಗಡೆ ಹೋಗಬೇಕು ಅಂತ ತುಂಬಾ ಇಷ್ಟಪಡ್ತೀನಿ. ಮಕ್ಕಳು ಔಟ್ ಡ್ರೈವಿಂಗ್ ಮಾಡೋಣ ಮಮ್ಮಿ, ಹೊರಗಡೆ ಹೋಗೋಣ ಅಂತ. ನನ್ನ ಮಗಳು ನೋಡಿ ಆವಾಗಲೇ ಸ್ನಾನ ಆಯಿತು. ಹಾಯ್ ಹೇಳು ಕಂದ, ವಾ ಹಾಯ್ ಹೇಳು. ಹ್ಞೂ, ಯಾಕೆ ವಾಯ್ಸೇ ಇಲ್ಲ? ಸ್ನಾನ ಮಾಡಿಬಿಟ್ಟವಳೆ, ಅವಳಿಗೆ ಚಳಿ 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 ಅಂತೆ, ಅದಕ್ಕೋಸ್ಕರ ಹಾಯ್ ಅಷ್ಟೆ, ಹಾಯ್. ಅದಕ್ಕೆ ನೋಡಿ ಬುಟ್ಟಿ ತಂದು ಇಟ್ಕೊಂಡಿದ್ರು ಕೂಡ ಕವರ್ ತಂದ್ಬಿಟ್ಟವಳೆ. ಯಾಕೆಂದರೆ ನಾನು ಮೆಟ್ಲತ್ರ ಇಟ್ಟಿದ್ದೆ ಬುಟ್ಟಿನ, ಇವಳು ಕವರ್ ತೊಗೊಂಡು ಬಂದಿದ್ದಾಳೆ ನೋಡ್ಬೋದು. ಹೇಳಿದ್ರು ಅಮ್ಮ ನನಗೆ ಕಾಣಿಸ್ಲಿಲ್ಲ ಅಂತ ಹೇಳ್ತಾಳೆ. ನೋಡಿ ಅವತ್ತೊಂದು ದೊಡ್ಡ ಕುಂಬಳಕಾಯಿ ಸಿಕ್ಕಿತ್ತು, ಈಗೊಂದು ಬಿಟ್ಟಿದೆ. ನೋಡಿ ಮಗಳು ಎಷ್ಟು ಚೆನ್ನಾಗಿ ಹೂ ಬಿಡಿಸ್ತಾಳೆ ಅಂತ. ಅವಳು ಒಂದು ಬಿಡಲ್ಲ, ನೀಟಾಗಿ ಬಿಡಿಸ್ಕೊಂಡು ಹೋಯ್ತಾಳೆ. ಬುಟ್ಟಿ ಕೊಟ್ಟರೆ ಬುಟ್ಟಿ ಎಸ್ಬಿಟ್ಟು ಹೋಗೋಳೆ. ನೋಡಿ ಗೈಸ್, ನೀಟಾಗಿ ಅಂದರೆ ಹಿಂಗೆ ಇಲ್ಲೊಂದು, ಇಲ್ಲಿ ಅರ್ಧ ಕಿತ್ಬಿಟ್ಟು, ಇಲ್ಲೊಂದು ಅರ್ಧ ಕಿತ್ಬಿಟ್ಟು, ಇಲ್ಲೊಂದು ಬಿಟ್ಬಿಟ್ಟು ಇದೇ ನೀಟಾಗಿ ಬಿಡಿಸ್ಕೊಂಡು ಹೋಗೋದು ಅಂತಂದರೆ ನೋಡಿ ಹಿಂಗೆ. ಮಕ್ಳಿಗೆ ಪಾಪ ನೋಡಿ, ಅಯ್ಯೋ ಅಯ್ಯೋ ಎಷ್ಟು ಹೂ ಬಿಟ್ಬಿಟ್ಟು ಹೋಗೋಳೆ ನೋಡಿ. ಇಲ್ಲಿ ಒಂದೂ ನೆಟ್ಟಿಗೆ ಬಿಡ್ಸಲ್ಲ ಅವಳು.
ಟೈಮ್ ಆಗಿಬಿಡುತ್ತಂತೆ, ಅದಕ್ಕೆ ಹೂ ಬಿಟ್ಬಿಟ್ಟು ಬಿಟ್ಬಿಟ್ಟು ಬೇರೆ ಹೂ ಗಿಡಕ್ಕೆ ಹೋಗ್ಬಿಡೋದಾ? ಅರ್ಧಂಬರ್ಧಂ ಕಿತ್ಬಿಟ್ಟು ಎಲ್ಲ.
ಟೈಮ್ ಆಯ್ತು, ಬೇಗ ಬಿಡ್ಸಿ ಬನ್ನಿ.
ಹಾಂ, ಟೈಮ್ ಆಯ್ತು, ಬೇಗ ಬಿಡಿಸಿ ಬನ್ನಿ. ಆಯ್ತಪ್ಪ, ಬಿಡಿಸ್ಕೊಡ್ತೀನಿ ಬಿಡು.
ಬೇಗ ಬೇಗ ಫಾಸ್ಟ್.
ಬೇಗ ಬೇಗ ಪಾಸ್ಟ್, ಬೇಗ ಬೇಗ ಫಾಸ್ಟ್.
ಬಿಡ್ಸ್ಕೊಂಡು ತಗೊಂಡು ಬನ್ನಿ, ನಾನು ಹೋಗ್ತೀನಿ.
ಯಾಕೆ, ನೀನು ಪೂಜೆ ಮಾಡಬೇಕಲ್ಲ, ರೆಡಿ ಮಾಡ್ತಿರ್ತೀಯಾ? ಹಾಂ ಸರಿ, ಬೇಗ ಬರ್ತೀನಿ ಬಿಡು, ಬೇಗ ಬೇಗ ಬಿಡಿಸ್.
ಬೇಗ ಬೇಗ ಬರಬೇಕು.
ಇವಾಗ ಬೇಗ ಬೇಗ ಬಿಡಿಸ್ಕೊಂಡು ಬನ್ನಿ ಅಂತ ಹೇಳ್ತಿದ್ದಾಳೆ ನನ್ನ ಮಗಳು. ಈಗ ಬೇಗ ಬೇಗ ಬಿಡಿಸ್ಬೇಕು, ಅದಕ್ಕೆ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ಈಗ ಬಿಡಿಸ್ಬಿಟ್ಟು ಆಮೇಲೆ ವೀಡಿಯೋಸ್ ಮಾಡ್ತೀನಿ. ಗೈಸ್, ಇವಾಗ ಹೂವು ಬಿಡಿಸ್ಕೊಂಡೆ. ನನ್ನ ಮಗಳು ಸ್ವಲ್ಪ ಬಿಡಿಸ್ಕೊಂಡು ತೊಗೊಂಡೋದ್ಲು. ಈಗ ನಾನು ಎಲ್ಲ ಕೂಡ ಬಿಡಿಸ್ಕೊಂಡೆ, ಇನ್ನೊಂದು ಸ್ವಲ್ಪ ನಾನು ಬಿಡಿಸ್ಕೊಂಡೆ. ಯಾಕಂದರೆ ಅವಳು ಕಾಲೇಜಿಗೆ ಟೈಮ್ ಆಗಿಬಿಡುತ್ತೆ ಅಂತ ಬಿಡಿಸ್ಕೊಂಡು ಹೋದ್ಲು. ಇನ್ನು ಮಿಕ್ಕಿದ್ದೆಲ್ಲ ನಾನು ಬಿಡಿಸ್ಕೊಂಡೆ. ಎಲ್ಲ ಬಿಡಿಸ್ಬೇಕಾದ್ರೆ ಅರ್ಧಂಬರ್ಧನೇ ಅವಳು, ಚೆನ್ನಾಗಿ ನೀಟಾಗಿ ಯಾವುದನ್ನು ಬಿಡಿಸಲ್ಲ. ಅದಕ್ಕೋಸ್ಕರ ನಾನೆಲ್ಲ ನೀಟಾಗಿ ಬಿಡಿಸ್ಕೊಂಡು ಹೋಗ್ತಾಯಿದ್ದೀನಿ. ಟೈಮ್ ಆಗಿಬಿಡ್ತಂತೆ, ಅವಳ ಫ್ರೆಂಡು ಫೋನ್ ಮಾಡಿಬಿಟ್ಟಿದ್ದಾಳೆ, ಟೈಮ್ ಆಯಿತು ಬಸ್ ಬಂತು ಅಂತ ಕಾಲೇಜಿಂದ. ಅದಕ್ಕೋಸ್ಕರ ಇವಾಗ ನಾನು ಹೋಗಿ ಪೂಜೆ ಮಾಡಬೇಕು, ಸ್ನಾನ ಮಾಡಿ ಹೋಗ್ತಾ ಇದ್ದೀನಿ. ಬೇರೆ ಕೆಲಸ ಇರುತ್ತೆ ಅಲ್ವಾ. ಈಗ ಹೋಗ್ತಾ ಇದ್ದೀನಿ. ಈಗ ಪೂಜೆ ಎಲ್ಲ ಮಾಡಬೇಕು. ಪೂಜೆ ಮಾಡಿ ನಂತರ ತಿಂಡಿ ಮಾಡಬೇಕು. ಸಿಕ್ಕಿದೆ, ಅದ್ರ ಜೊತೆ ಒಂದು ಕೊತ್ತಂಬರಿ ಸೊಪ್ಪು ಸಹ ಸಿಕ್ತು ನನಗೆ, ಹೂಗಳು ಸಿಕ್ಕಿದೆ. ದೇವ್ರ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿದೆ. ದೇವ್ರ ಬಾಗಿಲಿಗೂ ಕೂಡ ರಂಗೋಲಿ ಹಾಕಿದೆ. ರಂಗೋಲಿ ಹಾಕ್ಬಿಟ್ಟು ಹೂವಿನಿಂದ ಅಲಂಕಾರ ಮಾಡಿದೆ. ಇವಾಗ ಒಳಗಡೆನೂ ಕೂಡ, ದೇವ್ರ ಮನೆ ಒಳಗಡೆನೂ ಕೂಡ ಅಲಂಕಾರ ಮಾಡಬೇಕು ಹೂವಿನಿಂದ. ಮತ್ತು ಪೂಜೆಗಳು ಸ್ಟಾರ್ಟ್ ಮಾಡಬೇಕು ಇವಾಗ. ಗೈಸ್, ರಥಸಪ್ತಮಿ ಮಾಘ ಮಾಸ ಶುಕ್ಲ ಪಕ್ಷದಲ್ಲಿ ಬರುತ್ತೆ. ಸಾಕಷ್ಟು ಸ್ಥಳಗಳಲ್ಲಿ ಈ ದಿನ ಸ್ನಾನ ಮಾಡ್ತಾರೆ. ಶ್ರೀರಂಗಪಟ್ಟಣದಲ್ಲೂ ಕೂಡ ಸ್ನಾನ ಮಾಡ್ತಾರೆ. ನಾವು ಅವಾಗವಾಗ ರಥಸಪ್ತಮಿ ಬಂದಾಗ ಹೋಗಿ ಅಲ್ಲಿ ಶ್ರೀರಂಗಪಟ್ಟಣ ನದಿಯಲ್ಲಿ ಸ್ನಾನ ಮಾಡ್ತಿದ್ವಿ. ಈ ವರ್ಷ ಹೋಗ್ಲಿಕ್ಕಾಗಿಲ್ಲ ನನಗೆ. ಅದಕ್ಕೆ ಮನೇಲೆ ನಾನು ದೇವರಿಗೆ ದೀಪದಿಂದ ಎಕ್ಕದೆಲೆ ಎಲ್ಲ ಇಟ್ಬಿಟ್ಟು ದೀಪದಿಂದ ನಾನು ಆರತಿ ಮಾಡ್ತೀನಿ. ಯಾಕಂತಂದರೆ ಈ ಸಲ ಹೋಗ್ಲಿಕ್ಕಾಗಿಲ್ಲ, ನನ್ನ ಹೆಲ್ತ್ ಸರಿ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಹೋಗ್ಲಿಕ್ಕಾಗಿಲ್ಲ. ಮಕ್ಕಳು ಕೂಡ ಹೇಳ್ದೋ ಹೋಗೋಣ ಅಂತ, ಇಲ್ಲಮ್ಮ ನಾನು ಹೋಗೋಕ್ಕಾಗಲ್ಲ ಈ ಸಲ ಅಂತಂದ್ಬಿಟ್ಟು ನಾನು ಮನೇಲೇ ಮಾಡ್ಕೋತಾ ಇದ್ದೀನಿ. ಸೂರ್ಯ ದೇವರು ಎಂದರೆ ಎಲ್ಲರ ಜೀವನಕ್ಕೂ ಬೆಳಕು, ಶಕ್ತಿ, ಆರೋಗ್ಯ ಮತ್ತು ಪ್ರಾಣಶಕ್ತಿ ಕೊಡ್ತಾರೆ ಅಂತ ವಾಡಿಕೆ ಇದೆ. ರಥಸಪ್ತಮಿ ನಮ್ಮ ಆತ್ಮದ ಪಾಪಗಳನ್ನು ಶೋಧಿಸುವ ದಿನ ಎಂದು ನಾವು ಭಾವಿಸ್ತೀವಿ. ಸೂರ್ಯನು ತನ್ನ ರಾಜ್ಯವನ್ನು ಉತ್ತರ ದಿಕ್ಕಿನಲ್ಲಿ ಸಾಗಿಸುತ್ತಿದ್ದಾನೆ ಎಂಬುದನ್ನು ಪ್ರತಿನಿಧಿಸುತ್ತದೆ.
ಇದು ಹೊಸ ಆರಂಭ, ಬೆಳಕು, ಸಂತೋಷ ಮತ್ತು ಯಶಸ್ಸಿನ ಸಂಕೇತವಾಗಿರುತ್ತೆ. ಗೈಸ್, ಮೊದಲೇ ಹೇಳಿರೋ ರೀತಿ ನಾನು ಒಂದು ತಟ್ಟೆ ತಗೊಂಡು ಅದ್ರ ಮೇಲೆ ಎಕ್ಕದ ಎಲೆಗಳ್ನ ಹಾಕಿ ಅದ್ರ ಮೇಲೆ ನಾನು ಗೋಧಿ ಹಿಟ್ಟಿನಿಂದ ದೀಪ ಮಾಡಿದ್ದೀನಿ. ದೀಪ ಮಾಡಿ ಅದಕ್ಕೆಲ್ಲ ಅರಿಶಿನ, ಕುಂಕುಮ ಎಲ್ಲ, ಗಂಧ ಎಲ್ಲ ಹಚ್ಬಿಟ್ಟು ಮತ್ತು 9 ಕಾಟನ್ ಬತ್ತಿಗಳು, ಹತ್ತಿ ಬತ್ತಿಗಳನ್ನ ತಗೊಂಡು 7 ಹತ್ತಿ ಬತ್ತಿಗಳನ್ನ ತಗೊಂಡು ನಾನು ಅದಕ್ಕೆಲ್ಲ ಕುಂಕುಮ ಹಚ್ಚಿ ಕುಂಕುಮ ಥರ ಮಾಡಬೇಕು ಸೂರ್ಯನಿಗೆ. ತುಂಬಾ ಶುಭ ಆ ಥರ ಮಾಡಿದ್ರೆ. ನಾವು ಮಾಮೂಲಿ ವೈಟ್ ಬತ್ತಿ ಹಚ್ತೀವಲ್ವ, ಈಗ ನಾವು ಕುಂಕುಮ ಥರ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ ಹಿರಿಯರೆಲ್ಲ. ಅದಕ್ಕೋಸ್ಕರ ನಾವು ನಡೆದು ಬಂದಿರೋ ರೀತಿಯೇ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು 7 ಬತ್ತಿ ತಗೊಂಡು ಕುಂಕುಮ ಎಲ್ಲ ಮಾಡಿ ಅದಕ್ಕೆ ಗೋಧಿ ಹಿಟ್ಟನ್ನು ದೀಪಕ್ಕೆ ಸೂರ್ಯನಿಗೆಲ್ಲ ಆರತಿ ಮಾಡಿ ಪೂಜೆ ಎಲ್ಲ ಮುಗಿಸ್ದೆ. ಇವಾಗ ತಿಂಡಿ ಮಾಡಬೇಕು. ಈಗ ಮಗಳು ಮಾಡ್ತೀನಿ ಅಂತ ಹೇಳಿದ್ಲು, ಅವಳಿಗೂ ಟೈಮ್ ಆಗಿಬಿಟ್ಟಿದೆ ಹೋಗ್ಲಿಕ್ಕೆ. ಅದಕ್ಕೋಸ್ಕರ ಬೇಗ ಬೇಗ ಮಾಡ್ತೀನಿ ಮಮ್ಮಿ ಅಂತ ಹೇಳಿದಾಳೆ. ನಾನೇ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಪೂಜೆ ಎಲ್ಲ ಮುಗಿಬೇಕಲ್ವ ನನಗೆ, ಅದಕ್ಕೋಸ್ಕರ ನಾನು
ಏನು ಮಾಡ್ತಾ ಇದೀಯಾ ಶನ್?
ಚೆಲ್ಬಿಟ್ಟೆ.
ಮಾಡಲಿಕ್ಕಾಗಿಲ್ಲ ಅಷ್ಟೇ.
ವಾ, ಏನು ಚೆಲ್ದೆ? ಏನಿದು, ಅಳ್ತಾ ಇದೀಯಾ ಯಾಕೆ?
ಚೆಲ್ಬಿಟ್ಟೆ.
ಚೆಲ್ಬಿಟ್ಟ? ವಾ, ಏನು ಗಲೀಜೆಲ್ಲ ಮಾಡ್ಕೊಂಡು ಏನ್ ಮಾಡ್ತಾ ಇದೀಯಾ? ಅಳ್ತಾ ಇದೀಯಾ? ಯಾಕೆ ಹೇಳ್ತಾ ಇದೀಯಾ? ಏನು
ಚೆಲ್ಬಿಟ್ಟೆ.
ವೆಜಿಟೇಬಲ್ನ ಚೂಪ್ ಮಾಡ್ತಾ ಇದೀಯಾ ಯಾಕೆ? ಏ ಕಾಳುಗಳು ಬಟಾಣಿ ಏನೇನೋ ತುಂಬ್ಕೊಂಡಿದ್ಯಾ? ಏನಕ್ಕೆ?
ಸುಮ್ಮನೆ ಕುತ್ಕಮ್ಮ.
ಏನೇ ಬೈತಾರೆ ಅಂತ ಡೌ ಮಾಡ್ತಾ ಇದೀಯಾ? ಅಮ್ಮ ಬೈತಾರೆ ಅಂತ ನನಗ್ ಗೊತ್ತು. ಹೌದಾ?
Vegetable soup.
ಹೌದಾ, ಇಷ್ಟು ಚೆನ್ನಾಗಿ ಮಾಡ್ತೀಯಾ ವೆಜಿಟೇಬಲ್ ಸೂಪ್ ಎಲ್ಲ? ಹಾಂ, ಬರೀ ತರಕಾರಿನ ತುಂಬಿಟ್ಟಿದ್ಯಾ?
ಹೌದು, ತರಕಾರಿ ತಿನ್ನಬೇಕು, ತುಂಬ ಒಳ್ಳೆಯದು ದೇಹಕ್ಕೆ.
ಹೌದಾ? ಓಹೋ, ಸೂಪರ್.
ಎಲ್ಲ ಥರ ತರಕಾರಿ ನೋಡಿ ಈ ಕಡೆ
ಚೆನ್ನಾಗಿದೆ ಅನ್ಸುತ್ತೆ ಸೂಪ್. ಏನು ಮಾಡಿದ್ಯಾ?
ಏನೋ ಒಂದು ಮಾಡಿ.
ಕುಂಬಳಕಾಯಿ ಪಲ್ಯನ
ಹೌದು,
ಚೆನ್ನಾಗಿ ಮಾಡಿದ್ಯಾ?
ಗೊತ್ತಿಲ್ಲ.
ಚೆನ್ನಾಗಿ ಮಾಡಿದ್ಯಾ?
ಗೊತ್ತಿಲ್ಲ ಮಮ್ಮಿ,
ಗೊತ್ತಿಲ್ಲ ಮಮ್ಮಿ. ಸೂಪರ್ ಕಣೆ. ಹಿಟ್ಟೇನು ಹಿಂಗೆ ಕಲ್ಸಿದ್ಯಾ? ಸ್ವಲ್ಪ ಗಟ್ಟಿ ಆಯ್ತಲ್ವಾ ಚಪಾತಿ ಹಿಟ್ಟು ಬಂದು?
ನೆನಿಬೇಕು.
ಎಲ್ಲ ಎತ್ತಿಡೋ ಮಗ್ನೆ, ಏನು ಹಿಂಗೆ ಹಿಂಗೆ ಗಲೀಜ್ ಮಾಡಿ ಇಟ್ಕೊಬಿಡ್ತಾರಾ?
ನೀನು ಯಾಕೆ ಅಳ್ತಾ ಇದೀಯಾ? ಕಾಳು ಗೀಳೆಲ್ಲ ಹಾಕ್ಕೊಂಡು ಅಳ್ಕೊಂಡು ಚಪಾತಿ ಮಾಡ್ತಾ ಇದೀಯಾ?
ಚಪಾತಿ ಚಪಾತಿ ಚಟ್ ಚಟ್.
ಇಷ್ಟು ದೊಡ್ಡ ಚಪಾತಿ ಮಾಡ್ತಾ ಇದೀಯಾ?
ಎಸ್,
ನನ್ಗಾಗ್ತೀಯಾ?
ನಿಮಗೆ ಹಾಕೋದು ಇವಾಗ ಪಲ್ಯ ಹಾಕ್ಬಿಟ್ಟು ಹಾಕ್ಕೊಡ್ತೀನಿ.
ಹೌದಾ? ಆಯ್ತಪ್ಪ. ಪಲ್ಯ ಹಾಂ, ರೋಟಿನಾ?
ಇದು ಆ್ಯಕ್ಚುಲಿ ಇದು ಚಪಾತಿ ಅಲ್ಲ, ಅದು ರೋಟಿ,
ಎಷ್ಟು ಮಟ್ಟಿಗೆ ರೋಟಿ ಮಾಡೋಳೆ ನೋಡೋಣ.
ಮಂಚೂರಿಯನ್ ರೋಟಿ.
ಮಚಲಿಯನ್ ರೋಟಿ, ರೋಟಿ ಮಚಲಿಯನ್ ರೋಟಿ, ಸೂಪು ಮತ್ತೆ ಸೂಪು ಮತ್ತೆ ರೋಟಿ ಎರಡನ್ನದು.
ನೋಡಿ, ಇದಕ್ಕೆ ಮಧ್ಯಕ್ಕೆ ಹಾಕೋಬೇಕು. ಎಸ್,
ಚಪಾತಿ ಮಾಡಿಬಿಟ್ಟು ಡವ್ ಹೊಡಿತಾವಳೆ.
ನೋಡಿ ಎಷ್ಟು ಸೂಪರ್ ಆಗಿ ಬಂದಿದೆ ನಮ್ಮ ರೋಟಿ.
ಕುಂಬಳಕಾಯಿ ಪಲ್ಯ ಮಾಡಿಬಿಟ್ಟು. ಹೌದಾ? ಹಾಂ, ರೋಟಿ ರೋಟಿ.
ಇದು ಕುಂಬಳಕಾಯಿ ಪಲ್ಯ ಸಖತ್ತಾಗಿದೆ.
ಹ್ಞೂ ಹ್ಞೂ
ಟೇಸ್ಟ್ ನೋಡ್ಬಿಟ್ಟು ಹೇಳ್ತಾರೆ ನಮ್ಮ ಮಮ್ಮಿಗ.
ಅಂಬುಗುನು ಇದ್ದಾಗ ಮಾಡಿಕೊಟ್ಟಿದ್ರೆ ಆಗ್ತಿರ್ಲಿಲ್ವಾ? ಹ್ಞೂ, ಏನು ತರ್ತಿದ್ದಾಳೆ ನೋಡಿ. ಸೂಪು, ಚಪಾತಿ.
ಸೂಪ್ ನೋಡಿ ತೋರಿಸ್ತೀನಿ.
ತೋರ್ಸು, ಚೆನ್ನಾಗಿ ಮಾಡಿದ್ಯಾ? ಓಕೆ, ಅದ್ರಲ್ಲಿ ಹೆಂಗೆ ತಿನ್ನೋಕ್ಕಾಗುತ್ತೆ? ಆ ಸ್ಪೂನಲ್ಲಿ? ಆ ಸ್ಪೂನಲ್ಲಿ ತಿನ್ನೋಕ್ಕಾಗಲ್ಲ. ತಿಂದು ಕುಡಿಯಿರಿ, ಕುಡಿದು ತಿನ್ನಿ. ಸೂಪ್, ವೆಜಿಟೇಬಲ್ಸ್ ಸೂಪ್ ತುಂಬ ಚೆನ್ನಾಗಿದೆ ಅನಿಸುತ್ತೆ. ನೋಡೋಣ, ಟೇಸ್ಟ್ ಮಾಡ್ತೀನಿ, ಹೇಗಿದೆ ಅಂತ ಹೇಳ್ತೀನಿ, ಓಕೆನಾ?
ಅದು ಟೇಸ್ಟ್ ಅಲ್ಲ, ದೇಹಕ್ಕೆ ಒಳ್ಳೆಯದು,
ಮತ್ತೆ ಟೇಸ್ಟ್ಗಲ್ವಂತೆ, ದೇಹಕ್ಕೆ ಒಳ್ಳೇದಂತೆ ಅಂಬು.
ದೇಹಕ್ಕೆ ಮಾತ್ರ. ತಗೊಂಡು ಬಂದು ಕೊಟ್ಟಿದ್ದೀನಿ.
ಹ್ಞೂ
ಸೂಪರ್ ಆಗಿದೆ ನಮ್ಮ ಸೂಪ್.
ಹ್ಞೂ ಹೌದಾ? ಅಷ್ಟು ಚೆನ್ನಾಗಿ ಮಾಡಿದ್ಯಾ?
ಸೂಪ್ ಕುಡಿಯೋದು ನೀವು ಹೇಳ್ತೀರಲ್ವ, ಅದು ಟೇಸ್ಟ್ ಆಗಿರ್ಬೇಕು ಅಂತ.
ಹ್ಞೂ
ಟೇಸ್ಟ್ಗೋಸ್ಕರ ಅಲ್ಲ, ಅದನ್ನ ಕುಡಿಯೋದು ನಮ್ಮ ಹೆಲ್ತ್ಗೋಸ್ಕರ, ಹೆಲ್ತಿ ಆಗಿರೋದಕ್ಕೋಸ್ಕರ.
ಹ್ಞೂ ಹ್ಞೂ ಓಕೆ
ಟೇಸ್ಟ್ ಇದ್ರೆ, ಅದು ಕಲರ್ ಇದ್ರೆ, ಟೇಸ್ಟ್ಗೆ ಅದನ್ನ ನಾವು ತಿಂದ್ರೆ ನಮ್ಮ ಬಾಡಿ ಹಾಳು ಮಾಡುತ್ತೆ.
ಓಕೆ.
ಅದಕ್ಕೋಸ್ಕರ ನಾವು ಮನೇಲೆ ಫುಡ್ ಮಾಡ್ಕೊಂಡು ಸೂಪ್ ಎಲ್ಲ ನೋಡ್ಬೇಕು. ಇದಕ್ಕೆ ನಾವು ಹೊರಗಡೆ ತಗೊಂಡ್ರೆ ಅದಕ್ಕೆ ಕಾರ್ನ್ ಮಿಕ್ಸ್ ಮಾಡಿರ್ತಾರೆ, ಅದನ್ನೆಲ್ಲ ತಿನ್ನಬಾರ್ದು.
ಹ್ಞೂ ಓಕೆ.
ಅದೇ ನಾವು ಮನೇಲಿ ಹೆಲ್ತಿಯಾಗಿ ಮಾಡ್ಕೊಂಡು ಚಿಕ್ಕದಾಗಿ ಕಟ್ ಮಾಡಿ ಎಲ್ಲ ಮಾಡಿದ್ರೆ ನಮ್ಮ
ವೆಜಿಟೇಬಲ್ ಸೂಪ್ ಅಂತ ಹೇಳ್ತಾ ಇದೀಯಾ?
ದೇಹನೂ ಕೂಡ ಫಿಟ್ನೆಸ್ ಆಗಿರುತ್ತೆ, ಗ್ಲೋ ಇರುತ್ತೆ, ಹೆಲ್ತಿಯಾಗಿರ್ತೀವಿ.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಮನೇಲೇ ಮಾಡಿ ಟ್ರೈ ಮಾಡಿ.
ಹ್ಞೂ ವೆಜಿಟೇಬಲ್ ಸೂಪ್ ಕುಡಿಯಿರಿ ಅಂತ ಹೇಳ್ತೆ.
ಟೇಸ್ಟ್ಗೋಸ್ಕರ ತಿನ್ಬೇಡಿ, ಬಾಡಿಗೋಸ್ಕರ ಹೆಲ್ತಿಯಾಗೋಸ್ಕರ ತಿನ್ನಿ.
ಆಯ್ತಾ?
ಬಾಯ್.
ಅಮ್ಮ ಬಂದಿದ್ದಾರಲ್ವಾ, ಅದಕ್ಕೋಸ್ಕರ ನಾನು ಬೀನ್ಸ್ ಕಾಳು ಪಲ್ಯ ಮಾಡ್ತಾ ಇದ್ದೀನಿ. ಅಮ್ಮ ಬಂದಿದ್ದಾರೆ ಊರಿಂದ. ಅವರು ಏನು ತೊಗೊಂಡು ಬಂದರು ಅಂತಂದರೆ, ಊರಲ್ಲಿ ಚಪ್ಪರದವರೆಕಾಯಿ ಬೆಳೆಸಿದ್ರು, ಜಾಸ್ತಿ ಬಿಟ್ಟಿತ್ತಂತೆ, ಎಲ್ಲರಿಗೂ ಕೂಡ ಕೊಟ್ಬಿಟ್ಟು ರಿಲೇಷನ್ಗೆ, ನನಗೂ ಕೂಡ ತೊಗೊಂಡು ಬಂದಿದ್ದಾರೆ ಒಂದು ಬ್ಯಾಗಷ್ಟು. ಅದಕ್ಕೆ ಇವಾಗ ಅದನ್ನೆಲ್ಲ ಬಿಡಿಸ್ಕೊಟ್ರು ನನಗೆ. ಚಪ್ಪರದವರೆಕಾಯಿ ಎಲ್ಲ ಒಂದಷ್ಟು ಬಿಡಿಸ್ಕೊಟ್ರು, ಇನ್ನೊಂದಷ್ಟು ಎತ್ತಿಟ್ಕೋ ಫ್ರಿಡ್ಜಲ್ಲಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿದೆ. ಈಗ ಅವ್ರಿಗೆ ನಾನು ಪಲ್ಯ ಮಾಡ್ತಾಯಿದ್ದೀನಿ.
ಇದನ್ನ ಹೇಳಲ್ಲ ನೀವು ಕಾರ್ನ್.
ಕಾರ್ನ್ ಹಾಕಿದ್ಯಾ? ಎಸ್, ಕಾರ್ನ್ ಹಾಕಿದ್ದಾಳೆ. ಮತ್ತೆ ಇದಿ ಗೆಸ್ ಮಾಡೋದೇನು ನಂಗೆ ಗೊತ್ತಿಲ್ವಾ?
ಇದೇನು ಗೆಸ್ ಮಾಡಿ.
ಬೀನ್ಸ್ ಕಾಳು ಪಲ್ಯ.
ನಮ್ಮ ಅಮ್ಮನ ಫೇವ್ರೆಟ್.
ಅಮ್ಮನ ಫೇವ್ರೆಟ್ ಬೀನ್ಸ್ ಕಾಳು ಪಲ್ಯ ಮಾಡಿದಾಳೆ ನನ್ನ ಮಗಳು. ಸೂಪರಾಗಿ ಮಾಡ್ತಾಳಪ್ಪ, ಇತ್ತೀಚೆಗಂತೂ ಸಖತ್ತಾಗಿ ಮಾಡ್ತಾಳೆ. ಸಾಕು.
ಎಲ್ಲ ನೀವೇ ಹೇಳ್ಕೊಟ್ಟಿರೋದಲ್ಲ, ಕಲ್ತ್ಕೋಬೇಕಲ್ಲ.
ಸಾಕು, ಅಷ್ಟಷ್ಟು ತಿನ್ನಬೇಕು, ಜಾಸ್ತಿ ತಿನ್ನಬಾರ್ದು. ನೀನು ಇಷ್ಟೊಂದು ಸಲಾಡ್ ಹಾಕೊಂಡಿದ್ಯಾ ನೋಡಿ, ಎಷ್ಟು ಹಾಕೊಂಡಿದ್ಯಾ?
ನಮ್ಮಮ್ಮ.
ಅಮ್ಮ ನನಗೆ ಊರಿಂದ ಎಷ್ಟೊಂದು ಕಾಳುಗಳು ತಂದಿದ್ದಾರೆ ಅಂತಂದರೆ ಎಲ್ಲ ಥರದ್ದು ಕಾಳುಗಳು, ತರಕಾರಿ ಎಲ್ಲ ತೊಗೊಂಡು ಬಂದಿದ್ದಾರೆ. ಚಪ್ರದ ಅವರೆಕಾಯಿ ಕೂಡ ಬಿಡಿಸ್ಕೊಂಡು ಬಂದಿದ್ದಾರೆ, ನೋಡ್ಬೋದು ನೀವು ಬ್ಯಾಗಲ್ಲಿ. ಅಮ್ಮ ನನಗೆ ಊರಿಂದ ಎಷ್ಟೊಂದು ಐಟಮ್ಸ್ ತಂದಿದ್ದಾರೆ ನೋಡಿ, ಎಲ್ಲ ಥರದ ಕಾಳುಗಳೆಲ್ಲ ತೊಗೊಂಡು ಬಂದಿದ್ದಾರೆ. ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತವರೆಗೆ ಈ ವಿಡಿಯೋವನ್ನು ವಾಚ್ ಮಾಡಿದ್ದಕ್ಕೆ thank you.